Hi, welcome to Kannadathi Aduge channel. ಇವತ್ತು ಯಾರೆಲ್ಲ ಬರ್ಡೇ ಇದೆ ಅವರಿಗೆಲ್ಲ ವಿಶ್ ಹ್ಯಾಪಿ ಬರ್ಡೇ. ಯಾರ್ದೆಲ್ಲ ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ ಅವರಿಗೆಲ್ಲ ವಿಶ್ ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ. ಹಾಗೂ ನಿಮ್ಮ ಮನೆ ಮಗಳು ಮಾಡುವ ಸವಿತಾ ನಮಸ್ಕಾರಗಳು. ಬನ್ನಿ, ನಮ್ಮ ಚಿಕ್ಕಮ್ಮನ ಮಗನ ಮದುವೆ ಇತ್ತು. ತೋಟದ ಅಮ್ಮನವ್ರ ಪೂಜೆ ಆದಮೇಲೆ ಚಪ್ರ ಶಾಸ್ತ್ರ ಮಾಡ್ತಿದ್ದಾರೆ. ಹಾಗೆ ಅರಿಶಿನ ಪೂಜೆ, ಅರಿಶಿನ ಶಾಸ್ತ್ರ, ಆಮೇಲೆ ಎಲ್ಲಮ್ಮ ದೇವರಿಂದು ಪಳ್ಳಿಗೆ ಇವತ್ತೇ ತುಂಬಿಸ್ತಾ ಇದ್ದಾರೆ. ಹೀಗಾಗಿ ಗಂಗಮ್ಮ ತರೋದು ಅಂತ ಹೇಳಿಬಿಟ್ಟು ಅರ್ಲಿ ಮಾರ್ನಿಂಗ್ ಬೇಗನೆ ಹೋಗಿದ್ದೆ, ಒಂದು ಎಂಟೂವರೆ ಅಷ್ಟೊತ್ತಿಗೆ. ಇವರು ಹುಡುಗನ ಅಕ್ಕ ಮತ್ತು ಭಾವ, ಅವಳದು ಪಾಪು, ಟ್ವಿನ್ಸ್ ಪಾಪು. ಅದರಲ್ಲಿ ಒಂದು ಅಮ್ಮನ್ನ ಯಾವಾಗಲೂ ಹಚ್ಕೊಂಡಿರುತ್ತೆ, ಅಮ್ಮನ ಪಕ್ಕನೇ ಇರುತ್ತೆ. ಹೀಗೆ ಸುಮ್ಮನೆ ತಮಾಷೆ ಮಾಡಿಕೊಂಡು ಕೂರಿಸಿದ್ದೆ, ಅವರಿಗೆ ಬೇಜಾರಾಗತ್ತೆ ಅಂತ ಹೇಳಿಬಿಟ್ಟು. ಎಲ್ಲಮ್ಮ ದೇವ್ರದ್ದು ಪಳ್ಳಿಗೆ ತೊಗೊಂಡು ಬಂದರು. ಇದಕ್ಕೆ ನಾವೇನು ಅಡುಗೆ ಮಾಡಿರ್ತೀವಿ ಅದನ್ನೆಲ್ಲ ತುಂಬಿಟ್ಟು ಪೂಜೆ ಮಾಡ್ತಾರೆ ಅಮ್ಮನವ್ರದ್ದು, ಸೌದತ್ತಿ ಎಲ್ಲಮ್ಮಂದು ಅಂತ ಹೇಳಿಬಿಟ್ಟು. ಯಾರೆಲ್ಲ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಇನ್ನು ಗಂಗಮ್ಮ ತಂದಿದ್ದಕ್ಕೂ ಪೂಜೆ ಮಾಡಿಬಿಟ್ಟು ಅದು ಅರಿಶಿನ ಶಾಸ್ತ್ರ ಆದಮೇಲೆ ಗಂಗಮ್ಮ ನೀರು ಹಾಕ್ತಾರೆ. ಹುಡುಗಿಗೆ ಕೊಡುವಂಥ ಬಟ್ಟೆ, ಸರ, ಬಳೆ, ಒಡವೆ ಏನಿರುತ್ತೆ ಅದನ್ನೆಲ್ಲ ಪೂಜೆ ಮಾಡಿಬಿಟ್ಟು ಕೊಡೋದು. ಯಾರೆಲ್ಲ ಈ ಥರ ಶಾಸ್ತ್ರಗಳು ಮಾಡ್ತಾರೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾರೆಲ್ಲ ಈ ಮದುವೆಗೆ ಬಂದಿದ್ರಿ ಅಂತ ಹೇಳಿಬಿಟ್ಟು ಕಮೆಂಟಲ್ಲಿ ಹೇಳಿ, ಆಯಿತಾ? ಇನ್ನು ಸಂಜೆಗೆ ಅರಿಶಿನ ಕುಟ್ಟೋ ಶಾಸ್ತ್ರ ಇತ್ತು. ಹೊನ್ಕೆಗೆ ಈ ಥರ ಅಲಂಕಾರ ಮಾಡಿದ್ವಿ, ನಾನು ನನ್ನ ತಂಗಿ ಸೇರ್ಕೊಂಡ್ಬಿಟ್ಟು ಒಳಕಲ್ಲು ಮತ್ತು ಒನಕೆನ. ಅಕ್ಕ ಅಲ್ವಾ, ಹಾಗಾಗ್ಬಿಟ್ಟು ಅವಳ ಕೈಯಲ್ಲೇ ಪೂಜೆ ಮಾಡಿಸಿದ್ದು. ಸುಮ್ಮನೆ ತಮಾಷೆ ಮಾಡ್ತಾಯಿದ್ವಿ, ಅರಿಶಿನ ಅದರಲ್ಲೇ ಇವಾಗ ಪುಡಿ ಆಗಬೇಕು ಅಂತ ಹೇಳ್ಬಿಟ್ಟು. ಮೊದಲಿಗೆ ಆ ಅಕ್ಕನೇ ಹಚ್ಚಬೇಕು, ಅಕ್ಕ ಅಥವಾ ತಂಗಿ. ಹಂಗಾಗ್ಬಿಟ್ಟು ಹಚ್ಚುತ್ತಾ ಇದ್ದಾಳೆ ಅವು ತಮ್ಮಂಗೆ ಮತ್ತು ಅವಳ ಮಗಳಿಗೆ. ಈ ಥರ ಪುಟ್ಟೆಂಡ್ತಿ ಅಂತ ಹೇಳಿಬಿಟ್ಟು ಅರಿಶಿನ ಶಾಸ್ತ್ರಕ್ಕೆ ಕೂರಿಸ್ತೀವಿ. ಇನ್ನು ಅಕ್ಕ ಭಾವ ಇನ್ನೊಂದು ಪಾಪು ಸುಧಾ ಹಚ್ಚುತ್ತು. ಆ ಪಾಪು ಹೆಸರು ಗಗನ, ಸಾರಿ ಗನ್ನಿಕಾ ಮತ್ತು ಹಂಸಿಕಾ ಅಂತ ಹೇಳಿಬಿಟ್ಟು. ಕನ್ಫ್ಯೂಸ್ ಆಗುತ್ತೆ ನನಗೆ, ಅದಕ್ಕೇ ಪೆನ್ನಲ್ಲಿ ಯಾವಾಗಲೂ ಹೆಸರು ಬರಿತೀನಿ. ಇನ್ನು ನಾನು ಅರಿಶಿನ ಎಲ್ಲ ಹಚ್ಚಿ ಆರತಿ ಮಾಡಿದೆ. ಒಂಥರ ಚೆನ್ನಾಗಿರುತ್ತೆ. ಆವತ್ತೇ ಪ್ರೆಸೆಂಟೇಷನ್ ಕೊಡೋರು ಕೊಡ್ತಾರೆ. ಇನ್ನು ಬೆಂಗಳೂರಲ್ಲಿ ಒಬ್ಬ ಚಿಕ್ಕಮ್ಮನ ಮಗ ಇದ್ದಾನೆ, ಅವನು ಸುಧಾ ಹಚ್ಚಿದ ಅರಿಶಿನ. ತಮ್ಮಂದರು ಅಕ್ಕಂದರು ಹಿಂಗೆ ರಿಲೇಟಿವ್ ಎಲ್ಲ ಹಚ್ಚಿಬಿಟ್ಟು ಒಂಥರ ಎಂಜಾಯ್ ಮಾಡ್ತೀವಿ, ನಾವೂ ಹಚ್ಕೊಳ್ತೀವಿ. ಇನ್ನು ಹುಡ್ಗಂಗೆ ಈ ಥರ ಜರಡಿಲಿ ಒಡವೆ ಇಟ್ಬಿಟ್ಟು ನೀರು ಹಾಕ್ತಾರೆ, ಎಲ್ಲ ಲಕ್ಷ್ಮಿ ಒಲಿದು ಬರಲಿ ಅಂತ ಹೇಳಿಬಿಟ್ಟು. ಯಾರೆಲ್ಲ ಈ ಥರ ಜರಡಿಲಿ ಒಡವೆಗಳನ್ನಿಟ್ಟು ಮೊದಲಿಗೆ ನೀರು ಹಾಕ್ತೀರಾ ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಹಿಂಗೆ ನಮ್ಮ ಪೂರ್ವಿಕರು ಏನೇನೋ ಒಂದು ಶಾಸ್ತ್ರ ಮಾಡಿದ್ದಾರೆ, ಪಾಲಿಸ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನೂ ಸುಮಾರುಗಳು ಇದ್ದಾವೆ. ಈಗಿನ ಕಾಲದಲ್ಲಿ ಇದನ್ನೆಲ್ಲ ಮಾಡೋದು ತುಂಬ ಕಮ್ಮಿ. ಯಾರಾರು ಒಬ್ಬರು ಹೇಳ್ಕೊಡೋರಿದ್ದರೆ ಅಚ್ಚುಕಟ್ಟಾಗಿ ಆಗತ್ತೆ. ಇನ್ನು ಎಲ್ಲ ಮುಗಿದ್ಮೇಲೆ, ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ಈ ಥರ ಫ್ರೀಯಾಗಿ ಕೂತಿದ್ವಲ್ಲ, ಸುಮ್ಮನೆ ಒಂದು ಫೋಟೋ ತೆಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಫೋಟೋ ಮಾ ತೆಕ್ಕೊಂಡ್ವಿ. ಚೆನ್ನಾಗಿದೆ. ನಾನು, ನನ್ನ ತಂಗಿ, ಮದುವೆ ಆಗೋ ಹುಡುಗ, ಆಮೇಲೆ ಅವರಮ್ಮ, ಭಾವ, ನಮ್ಮಮ್ಮ, ಹೀಗೆ ಯಾರ್ಯಾರು ಸಿಗ್ತಾರೆ ಅವ್ರ ಜೊತೆ ಫೋಟೋ ತೆಳ್ಕೊಳ್ಳೋದು, ಸೆಲ್ಫಿ ಅಥವಾ ಈ ಥರ ಒಂದು ಎಂಜಾಯ್ಮೆಂಟು. ಇವ್ರೂ ಹುಡುಗಿಯ ದೊಡ್ಡಮ್ಮ ಮತ್ತು ಇಬ್ಬರು ದೊಡ್ಡಮ್ಮರೇ. ನಮ್ಮಮ್ಮ ಅದ್ರ ಜೊತೆ ಮೆರೂನ್ ಕಲರ್ ಸೀರೆ, ಇನ್ನೊಬ್ಬರು ಗ್ರೀನ್ ಕಲರು ಬೆಂಗಳೂರಲ್ಲಿದ್ದಾರೆ. ಅವ್ರ ಸೊಸೆ, ಬೆಂಗಳೂರಲ್ಲಿರೋ ಅಂಥ ಅವ್ರ ಸೊಸೆ. ಈ ಥರ ನಮ್ಮ ಗ್ರೂಪ್ ಇದು. ನಾವೇನೇನು ಫಂಕ್ಷನ್ನಿಗೆ ಅಟೆಂಡ್ ಮಾಡಿದ್ವಿ, ಆ ಗ್ರೂಪ್ನವರೆಲ್ಲ ಸೇರಿಕೊಂಡು ಫೋಟೋ ತೆಕ್ಕೊಂಡ್ವಿ, ಎಂಜಾಯ್ ಮಾಡಿದ್ವಿ. ಒಂಥರ ತಮಾಷೆ ಮಾಡಿಕೊಂಡು ಫನ್ನಿಯಾಗಿ ಸೂಪರಾಗಿತ್ತು, ಖುಷಿಯಾಗತ್ತೆ. ಮದುವೆಗಳಂದರೆ ಮೊದಲೆಲ್ಲ ಒಂದು ವಾರಗಟ್ಟಲೆ ರಿಲೇಟಿವ್ ಇರ್ತಾಯಿದ್ರು. ಏನು ಮಾಡೋದು, ಇವಾಗೆಲ್ಲ ನಮ್ಮ ನಮ್ಮ ಲೈಫು ಆಗಿಬಿಟ್ಟು ಯಾರೂ ಉಳ್ಕೊಳ್ಳೋಕ್ಕಾಗೋದಿಲ್ಲ. ಫಂಕ್ಷನ್ ಇದ್ದಾಗ ಹೋಗಿ ಎಂಜಾಯ್ ಮಾಡಿಕೊಂಡು ಬರೋದು. ಈ ಥರ ಎಲ್ಲ ಆದಮೇಲೆ ಇನ್ನು ಊಟ ಮಾಡಿಕೊಂಡು ಹೊರಟಿದ್ದಾಯಿತು. ನಾನು ಮತ್ತೆ ಮನೆಗೆ ಬಂದಿದ್ದಾಯಿತು. ಮಡ್ಲಕ್ಕಿನೂ ಸುಧಾ ತುಂಬಿದ್ದಾಯಿತು. ಇನ್ನು ಪಾಪುಗಳಂತೂ ತರಲೆಗಳು ಮಾಡ್ತಾಯಿದ್ರು. ನಮಗೆ ಶಾಸ್ತ್ರ ಮಾಡೋ ಚಿಂತೆ ಆದರೆ ಅವಕ್ಕೆ ತರಲೆ ಮಾಡೋ ಅಂಥ ಚಿಂತೆ, ಏನೇನು ತರಲೆ ಮಾಡಬೇಕು ಅಂತ. ಇದನ್ನು ಅರಿಶಿನ ಶಾಸ್ತ್ರ ಆದಮೇಲೆ ಇದು ಮಾಡ್ತೀವಿ, ಮಡ್ಲಕ್ಕಿ ತುಂಬ್ತೀವಿ. ಇನ್ನು ಹುಡುಗಂಗೆ ರೆಡಿ ಆಗಿಬಿಟ್ಟು ಮಾರನೇ ದಿನ ಬುಧವಾರ ಗುರುವಾರ ಮದುವೆ ಇದ್ದಿದ್ದು. ಸೊ ಅದಕ್ಕೋಸ್ಕರ ಈ ಬುಧವಾರ ಗುರುವಾರ ಅಲ್ವಾ, ನಾಲ್ಕು ಐದಕ್ಕೆ ಜೂನ್ ನಾಲ್ಕನೇ ತಾರೀಕು ಮತ್ತು ಐದನೇ ತಾರೀಕು ಮದುವೆ ಆಗಿ ಆಗಲೇ ಎಂಟು ದಿನ ಆಗ್ತಾ ಬಂತು. ಇವಾಗ ವೀಡಿಯೋ ಮಾಡ್ತಾಯಿದ್ದೀನಿ. ಈ ಥರ ಕೈಗೆ ತಾಂಬೂಲ ಕೊಟ್ಬಿಟ್ಟು ಅಕ್ಕ ಭಾವನ ಜೊತೆ ಇದು ಮಾಡ್ತಾ ಇದ್ದಾರೆ, ಆರತಿ ಮಾಡ್ತಾ ಇದ್ದಾರೆ. ಒಂದು ಚೂರು ಏನಾದ್ರು ಸ್ವೀಟ್ ತಿನ್ನಿಸ್ಬಿಟ್ಟು ಈ ಥರ ಹುಡುಗನ್ನ ರೆಡಿ ಮಾಡಿಕೊಂಡು ಮನೆಯಿಂದ ಆಚೆ ಕರ್ಕೊಂಡು ಹೋಗ್ತೀವಿ. ಇನ್ನು ತಂದೆ ತಾಯಿನೂ ಸ್ವೀಟ್ ತಿನ್ನಿಸ್ಬಿಟ್ಟು ಕೈ ಕಾಲಿಗೆ ನಮಸ್ಕಾರ ಮಾಡಿಬಿಟ್ಟು ಇನ್ನು ಕಾರಲ್ಲಿ ಹೋಗೋದು ಅಂತ ಡಿಸೈಡ್ ಆಗಿತ್ತು. ಸೊ ಅಡ್ಗ ಅದಕ್ಕೋಸ್ಕರ ಅವನದೇ ಕಾರಿದೆ, ಅವನ ಕಾರಲ್ಲಿ ಹುಡುಗನ್ನ ರೆಡಿ ಮಾಡ್ಕೊಂಡು ಕರ್ಕೊಂಬ ಕರ್ಕೊಂಬಂದಿದ್ದಾಯಿತು. ನಾವುಗಳೆಲ್ಲ ಬಸ್ಸಲ್ಲಿ ಹೋದ್ವಿ. ನಮ್ಮ ನಮ್ಮ ವೆಹಿಕಲ್ಲು ಸುಮ್ಮನೆ ರಿಸ್ಕು ಅಂತ ಹೇಳ್ಬಿಟ್ಟು ಚಿಕ್ಕಪ್ಪ ಬಸ್ ಮಾಡಿಬಿಟ್ಟಿದ್ರು. ಹಾಗಾಗಿಬಿಟ್ಟು ಎಲ್ಲ ಬಸ್ಸಿಗೆ ಹೋದ್ವಿ.
ಕಾರಿಗೆ ಪೂಜೆ ಈ ಥರ ಡೆಕೋರೇಷನ್ ಮಾಡಿಕೊಂಡು ಪೂಜೆ ಮಾಡಿಕೊಂಡ್ರು. ತುಂಬ ಏನು ಕಾರಿಗೆ ಡೆಕೋರೇಷನ್ ಮಾಡಿರಲಿಲ್ಲ, ಸಿಂಪಲ್ ಡೆಕೋರೇಷನ್ ಮಾಡಿಸಿದ್ರು. ಇನ್ನು ನನ್ನ ತಮ್ಮನೂ ಇದ್ದರು, ಇಬ್ಬರೂ. ಇನ್ನು ನಾವು ಹೋಗೋ ಬಸ್ಸಿಗೂ ಹತ್ಕೊಂಡು ಕೂತ್ಕೊಂಡ್ವಿ. ಈ ಥರ ಎಲ್ಲನೂ ಎಂಜಾಯ್ ಮಾಡೋಣ ಅಂತ ಹೇಳ್ಬಿಟ್ಟು ಡಕ್ಕೆಲ್ಲ ಹಾಕ್ಕೊಳ್ಳೋಣ, ಬ್ಲೂಟೂತ್ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಡ್ಯಾನ್ಸ್ ಮಾಡೋಣ ಅಂತ ಹೇಳಿ ಏನೇನೋ ಪ್ಲ್ಯಾನ್ ಮಾಡಿದ್ವಿ, ಬಟ್ ಆಗಲಿಲ್ಲ. ಇನ್ನು ಹೋಗ್ತಾ ದಾರಿಲಿ ದುರ್ಗದಲ್ಲಿ ಮದುವೆ ಇದ್ದಿದ್ದು, ಚಿತ್ರದುರ್ಗದಲ್ಲಿ ಹೋಗ್ಬೇಕಾದ್ರೆ ಅಂತರಘಟ್ಟಮ್ಮ ದೇವಸ್ಥಾನ ಸಿಕ್ತು. ಅಮ್ಮನವರಿಗೆ ಒಂದು ನಮಸ್ಕಾರ ಹಾಕ್ಕೊಂಡು ಒಳ್ಳೇದು ಮಾಡು ಅಂತ ಹೇಳಿಬಿಟ್ಟು ಕೈ ಮುಕ್ಕೊಂಡು ಬಂದ್ವಿ. ಯಾರೆಲ್ಲ ಅಂತರಘಟ್ಟೆಗೆ ಹೋಗ್ತೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಪ್ರತಿ ವರ್ಷ ಜಾತ್ರೆ ನಡೆಯುತ್ತೆ ಒಂದು ತಿಂಗಳು ತನಕ, ಚೆನ್ನಾಗಿರುತ್ತೆ ಜಾತ್ರೆ. ನಾವೆಲ್ಲ ಚಿಕ್ಕವರಿದ್ದಾಗ ಹೋಗ್ತಾಯಿದ್ವಿ. ಇನ್ನು ಈ ಥರ ಹೇಳಿದ್ನಲ್ಲ, ಹೆಣ್ಮಕ್ಳಿಗೆ ಒಂಚೂರು ಸೆಲ್ಫಿ ಹುಚ್ಚು ಜಾಸ್ತಿ, ಫೋಟೋ ಹುಚ್ಚು ಜಾಸ್ತಿ, ಹಾಗಾಗಿಬಿಟ್ಟು ಒಂದು ಮೆಮೊರಿ ಇರುತ್ತೆ ಅಂತ ಹೇಳಿಬಿಟ್ಟು ಎಲ್ಲಿ ನಿಲ್ತೀವಿ ಎಲ್ಲಿ ಕೂರ್ತೀವಿ ಅಲ್ಲಲ್ಲೇ ಒಂದು ಫೋಟೋ ತಿಕ್ಕೊಳ್ಳೋದು ಫ್ಯಾಮಿಲಿ ಮೆಂಬರ್ಸ್ ಜೊತೆ ಯಾವಾಗ್ಲೂ ಒಂದು ಮೆಮೊರಿಯಾಗಿರುತ್ತೆ ಅಂತ ಹೇಳಿಬಿಟ್ಟು ಸುಮಾರು ಫೋಟೋಗಳನ್ನು ತೆಕ್ಕೊಂಡ್ವಿ. ಹಂಗೆ ಹಿಂಗೆ ಅಂತ ಏನಿಲ್ಲ, ಸ್ಟೈಲಿಶಾಗಿ ಏನಿಲ್ಲ, ಹೆಂಗೆಂಗೆ ನಿಂತಿರ್ತೀವಿ ಹಂಗಂಗೆ. ಇನ್ನು ಹುಡುಗನ ತಂಗಿಯ ಸಾರಿ ಅಕ್ಕನ ಅತ್ತೆ ಎಲ್ಲ ಇದ್ದರು. ಇನ್ನು ಚೌಲ್ಟ್ರಿಲಿ ಈ ಥರ ಡೆಕೋರೇಷನ್ ಮಾಡಿಸಿದ್ರು, ಸೂಪರಾಗಿತ್ತು. Welcome drinks ಎಲ್ಲ. ಇದೊಂದು ಫನ್ನಿ. ಅಷ್ಟು ದಿನ ಮಳೆನೇ ಇರಲಿಲ್ಲ, ನಾವು ಹೋಗಿ ಬಸ್ಸಲ್ಲಿ ಇಳಿತಿದ್ದಾಗಲೇ ಮಳೆ ಅಂದರೆ ಮಳೆ ಫುಲ್ಲು. ನಮ್ಮ ಮದುವೆ ಹುಡುಗ ಅಂತೂ ಫುಲ್ಲು ತೊ ನೆಂದು ತೊಪ್ಪೆ ಆಗೋದ. ಪಾಪ ಅವರು ವೆಲ್ಕಮಿಗೆ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡ್ಕೊಂಡಿದ್ರು, ತುಂಬ ಚೆನ್ನಾಗಿ ಮಾಡಬೇಕು ಅಂತ. ಮಿಸ್ ಆಯಿತು, ಬೇಜಾರಾಯಿತು ಅವರಿಗೂ ನಮಗೂ ಬೇಜಾರಾಯಿತು. ಇನ್ನು ರೆಡಿ ಆಗಿಬಿಟ್ಟು ಇನ್ನು ನಮ್ಮ ತಂಗಿ ಪಾಪು ಎಲ್ಲ ಫೋಟೋ ತೆಗಿತಾಯಿದ್ರು. ಟ್ವಿನ್ಸ್ ಎಲ್ಲ ಸೇಮ್, ಒಂದು ಅಪ್ಪನ ಥರ ಇದೆ, ಒಂದು ಅಮ್ಮನ ಥರ ಇದೆ, ಡಾಲ್ಸ್ ಥರ ರೆಡಿಯಾಗಿದ್ದರು. ಚೆನ್ನಾಗಿತ್ತು ಫ್ರಾಕ್ ಇಬ್ರದ್ದು. ಈ ಚ ಚೌಲ್ಟ್ರಿನೂ ಈ ಥರ ಇತ್ತು, ತುಂಬ ಚೆನ್ನಾಗಿತ್ತು ಚೌಲ್ಟ್ರಿ, ತುಂಬ ದೊಡ್ಡದಾಗಿದೆ. ಡೆಕೋರೇಷನ್ ಅಂತೂ ಸ್ಟೇಜ್ ಮೇಲೆ ತುಂಬ ಸಿಂಪಲ್ಲಾಗಿ ಮಾಡಿದರು, ಖುಷಿ ಆಯಿತು. ಈ ಥರ ಸಿಂಪಲ್ಲಾಗಿ ಮಾಡಿದ್ರೇ ಲುಕ್ ಅನ್ಸೋದು. ಡೆಕೋರೇಷನ್ನು ತುಂಬ ಮಾಡಿಸಿದ್ರೆ ಹೆವಿ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಸಿಂಪಲಾಗಿ ಮಾಡಿಸಿದ್ರು. ಇನ್ನು ಮದುವೆ ಆಗೋ ಹುಡ್ಗನೂ ರೆಡಿಯಾದ. ಒಂದು ಸೆಲ್ಫಿ ತೆಕ್ಕೊಳ್ಳೋ ಹಾಗೆ ಒಂದು ಫೋಟೋ ತೆಗಿತೀನಿ ಅಂತ ಹೇಳ್ಬಿಟ್ಟು ಫೋಟೋ ತೆಗೆದೆ. ಇನ್ನು ನಾನು ನನ್ನ ಚಿಕ್ಕಮ್ಮನೂ ನಿಂತ್ಕೊಂಡು ಫೋಟೋ ತೆಕ್ಕೊಂಡ್ವಿ ಈ ಥರ. ಇನ್ನು ನಾನು ರೆಡಿಯಾಗಿ ನಾನು ಒಂದು ಫೋಟೋ ತೆಕ್ಕೊಂಡೆ. ಇನ್ನು ಸ್ಟೇಜ್ ಮೇಲೇನೂ ಒಂದು ಕುತ್ಕೊಂಡು ಚೆನ್ನಾಗಿದೆ ವ್ಯೂ ಅಂತ ಹೇಳ್ಬಿಟ್ಟು ಒಂದು ಫೋಟೋ ತೆಕ್ಕೊಂಡೆ. ಸೂಪರಾಗಿ ಬಂದಿದೆ ಫೋಟೋ.
ಇನ್ನು ಬೆಂಗಳೂರಲ್ಲಿ ಚಿಕ್ಕಮ್ಮನ ಮೊಮ್ಮಕ್ಕಳಿದ್ದಾರೆ, ನೀವೆಲ್ಲ ಫೋಟೋ ತೆಕ್ಕೊಳ್ತೀರಾ, ನಮಗೆ ಫೋಟೋನ ತೆಗಿಯಲ್ಲ ಅಂದಿದ್ದಕ್ಕೇ ಅವ್ರಿಗೂ ಕೂರಿಸ್ಕೊಂಡು ಫೋಟೋ ತೆಗೆದಿದ್ದಾಯಿತು. ಹೀಗೆ ಮಕ್ಕಳು ಒಂಥರ, ನಾವೊಂಥರ, ದೊಡ್ಡೋರೊಂಥರ, ಅವ್ರ ಮೆಂಟಾಲಿಟಿ ಒಂಥರ ಚೆನ್ನಾಗಿರುತ್ತೆ. ಇನ್ನು ಹುಡುಗಿ ಅಮ್ಮನೂ ರೆಡಿಯಾಗಿ ಬಂದರು. ಹೆವಿ ಮೇಕಪ್ ಆಗ್ತಿದೆ ಅಂತ ಹೇಳಿದ್ರು. ಫೋಟೋ ಸೆಲ್ಫಿ ತೆಕ್ಕೊಂಬಿಟ್ಟು ತೋರಿಸ್ದೆ. ಅಪರೂಪಕ್ಕೆ ಒಂದು ಸತಿ ಮೇಕಪ್ ಮಾಡಿಕೊಂಡ್ರೆ ಈ ಥರ ಅನಿಸುತ್ತೆ, ಫೋಟೋದಲ್ಲಿ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಸಮಾಧಾನ ಮಾಡಿದೆ, ಹೆವಿ ಅಂತಿದೆ ಅಂತೇಳಿ. ಇನ್ನು ನನ್ನಿಬ್ಬರು ತಮ್ಮಂದಿರು ಇದ್ದರು, ಅವ್ರ ಜೊತೆ ನಾನು ಒಂದು ಸೆಲ್ಫಿ ತಕ್ಕೊಂಡೆ ಹಾಗೆ ನಿಂತಿದ್ದ ಕಡೆ. ಏನೇ ಆಗಲಿ ನಮ್ಮ ನಮ್ಮ ಮೊಬೈಲಲ್ಲಿ ಒಂದೊಂದು ಫೋಟೋ ಇದ್ದರೆ ಖುಷಿ ಅನಿಸುತ್ತೆ. ಇನ್ನು ನನ್ನ ಅಮ್ಮ, ತಮ್ಮನ ಹೆಂಡ್ತಿ, ತಮ್ಮನ ಮಕ್ಕಳು ಎಲ್ಲ ಕೂತ್ಕೊಂಡಿದ್ವಿ. ಹಾಗೆ ಒಂದು ಸೆಲ್ಫಿ ತಕ್ಕೊಂಡ್ವಿ ಕೂತ್ಕಲ್ಲೇ. ಇನ್ನು ಇವ್ರ ಅಕ್ಕ ತಂಗಿ ಸ್ಟೇಜ್ ಮೇಲೆ ಕೂತಿದ್ರು, ಹಂಗೆ ನಿಂತ್ಕೊಳ್ಳಿ ಫೋಟೋ ತೆಗಿತೀನಿ ಅಂತ ಹೇಳಿಬಿಟ್ಟು. ಇನ್ನು ಹುಡುಗಿಯ ಸಾರಿ ಹುಡ್ಗನ ಅಕ್ಕ ಇದ್ದಾರಲ್ಲ ನನ್ನ ತಂಗಿ, ಅವ್ರ ಫ್ಯಾಮಿಲಿ ಮೆಂಬರ್ಸ್ ಜೊತೆನೂ ಫೋಟೋ ತೆಕ್ಕೊಳ್ಳೋಣ ಬನ್ನಿ ಅಂತ ಹೇಳಿದ್ಕೆ ಅವ್ರ ಜೊತೆನೂ ಒಂದು ಫೋಟೋ ತೆಕ್ಕೊಂಡೆ. ಇನ್ನು ಇವ್ರ ಪೇರಂತೂ ಸೂಪರಾಗಿದೆ, ನೀಟಾಗಿ ರೆಡಿಯಾಗಿದ್ರು ಅಂತ ಫೋಟೋ ತೆಗೆದಿದ್ದಾಯಿತು. ಫೋಟೋಗ್ರಾಫರ್ ಥರ ತೆಗಿಯೋಕ್ಕಾಗಲ್ಲ, ಆದ್ರೂ ಸುಮ್ಮನೆ ಒಂದು ಮೆಮೊರಿಯಬಲ್ ಇರುತ್ತೆ ಅಂತ ತೆಕ್ಕೊಂಡು ಇನ್ನು ಇನ್ನು ಸ್ನ್ಯಾಕ್ಸ್ ಇತ್ತು, ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಸ್ಟೇಜ್ ಮೇಲೆ ಬಂದು ಹುಡ್ಗನ ಅಪ್ಪ ಅಮ್ಮನ ಜೊತೆ ಫೋಟೋ ತೆಕ್ಕೊಂಡ್ರು. ಚೆನ್ನಾಗಿತ್ತು, ಖುಷಿ ಅನಿಸುತ್ತೆ ಈ ಥರ ಮದುವೆಗಳಿಗೆ, ಫ್ಯಾಮಿಲಿ ಮೆಂಬರ್ಸ್ ಮದುವೆಗಳಿಗೆ ಹೋದಾಗ ಸೂಪರಾಗಿ ಇರುತ್ತೆ. ಇನ್ನು ಹುಡುಗಿಯ ಅಪ್ಪ ಅಮ್ಮ, ತಮ್ಮ, ಸಾರಿ ಅಣ್ಣ, ಹುಡುಗಿಯ ಅಣ್ಣ ಎಲ್ಲ ಫೋಟೋ ತೆಕ್ಕೊಂಡ್ರು. ಇದು welcome ಮಾಡಬೇಕಾದ್ರೆ ತೆಗೆದಿದ್ದು, ಚೆನ್ನಾಗಿ ಮಾಡಿದರು ವೀಡಿಯೋ. ಐಸ್ ಹಾಕ್ಬಿಟ್ಟು welcome ಮಾಡಿದ್ರು, ಫೋಟೋಗ್ರಫಿಗೆ ಚೆನ್ನಾಗಿ ಬರುತ್ತೆ ಅಂತ. ಸೂಪರಾಗಿತ್ತು. ಯಾರೆಲ್ಲ ಈ ಥರ ಮದುವೆಗಳಲ್ಲಿ ಐಸ್ ಹಾಕ್ಬಿಟ್ಟು ಹೊಗೆ ಹೆಂಗೆ ಬರುತ್ತೆ, ಹೊಗೆ ಹೆಂಗೆ ಬರುತ್ತೆ ಅಂತ ಹೇಳಿ ಎಲ್ಲರಿಗೂ ಕುತೂಹಲ ಇರುತ್ತೆ. ಏನಿಲ್ಲ, ಒಂಚೂರು ಐಸ್ ಹಾಕ್ಬಿಟ್ಟು ಈ ಥರ ಮಾಡ್ತಾರೆ, ಚೆನ್ನಾಗಿ ಬರುತ್ತೆ. ಮ್ಯೂಸಿಕ್ ಹಾಕಿದರು, ಆರ್ಕೆಸ್ಟ್ರಾ ಇತ್ತು, ಚೆನ್ನಾಗಿ ಆ ಸಂದರ್ಭಕ್ಕೆ ಆರ್ಕೆಸ್ಟ್ರಾ ಆಡ್ತಾಯಿದ್ರು, ಕೇಳೋಕ್ಕೆ ಖುಷಿ ಆಯಿತು. ಇನ್ನು ನನಗೂ ಒಂದೆರಡು ಹಾಡು ಇಷ್ಟ, ಆ ಸಾಂಗ್ನ ಹೇಳಿ ಅಂತ ಹೇಳಿದ್ದೆ. ಪಾಪ ಆರ್ಕೆಸ್ಟ್ರಾದವರು ಸಾಂಗ್ ಹೇಳಿದರು, ಸಿಂಗರ್ಸು. ತುಂಬ ಖುಷಿ ಅನಿಸಿ ಖುಷಿ ಅನ್ನಿಸ್ತು ಸಾಂಗ್ ಕೇಳಿಬಿಟ್ಟು.
ಎಲ್ಲ ನೋಡೋಣ ಎಷ್ಟು ಜನ ಸಬ್ಸ್ಕ್ರೈಬ್ ಆಗ್ತೀರಾ ಅಂತ ಹೇಳಿಬಿಟ್ಟು ಸಬ್ಸ್ಕ್ರೈಬ್ ಆಗಿ ಲಾಸ್ಟಿಗೆ ಒಂದು ಡ್ಯಾನ್ಸ್ ಮಾಡಿದ್ವಿ. ಈ ಥರ ಜನ ಎಲ್ಲ ಹೋದ್ಮೇಲೆ ನಾವೆಲ್ಲ ಡ್ಯಾನ್ಸ್ ಮಾಡಿದ್ದು ವಿಡಿಯೋ ಬರುತ್ತೆ, ಆವಾಗ ಹಾಕ್ತೀನಿ. ನಾನೇ ವಿಡಿಯೋ ಮಾಡೋದ್ರಿಂದ ನನ್ನ ಡ್ಯಾನ್ಸ್ ಮಾಡೋದು ಹಾಕೋಕ್ಕಾಗಲಿಲ್ಲ, ಸಾರಿ ಗಾಯ್ಸ್. ಇನ್ನು ಫ್ರೀ ವೆಡ್ಡಿಂಗ್ ಶೂಟ್ ಇತ್ತು, ಅದನ್ನು ಒಂಚೂರು ಹಂಗೆ ರೆಕಾರ್ಡ್ ಮಾಡಿಕೊಂಡೆ, ವಿಡಿಯೋ ಮಾಡಿಕೊಂಡೆ. ಸುಮಾರು ಕಡೆ ಹೋಗಿಬಿಟ್ಟು ಫ್ರೀ ವೆಡ್ಡಿಂಗ್ ಶೂಟ್ ಮಾಡ್ಕೊಂಡಿದ್ದಾರೆ. ನನಗೇನು ಸಿಕ್ತು ಸ್ಕ್ರೀನ್ ಮೇಲೆ ಅದನ್ನು ಮಾತ್ರ ಹಾಕಿದ್ದೀನಿ. ಸುಮಾರು ಜನ ಜನ ಬಂದಿದ್ದರು ರಿಸೆಪ್ಷನ್ನಿಗೆ. ಅದೇ ಊರಲ್ಲಿ ಹುಟ್ಟಿ ಬೆಳೆದು ಈ ಥರ ಒಂದು ಮದುವೆ ಆದರೆ ಮನೆ ಮಗಳು ಅಂಥೇಳಿ ಸುಮಾರು ಜನ ಬರ್ತಾರೆ. ಇನ್ನು ಊಟ ಅಂತೂ ಸೂಪರಾಗಿತ್ತು, ಸ್ನ್ಯಾಕ್ಸು ಸೂಪರಾಗಿತ್ತು. ಎಲ್ಲ ಮುಗಿದು ಮಲ್ಕೊಳ್ಳೋ ಅಷ್ಟೊತ್ತಿಗೆ ಹನ್ನೊಂದುವರೆ ಆಯಿತು. ಇನ್ನು ಫೋಟೋದವರಂತೂ ಮದುವೆ ಹೆಣ್ಣು ಗಂಡಿಗಂತೂ ಬಿಡೋದೇ ಇಲ್ಲ, ಎಷ್ಟೊತ್ತಾದ್ರೂ ಒಂದು ಒಂದೂವರೆ ಆದರೂ ತನಕ ಫೋ ಇನ್ನೂ ಫೋಟೋ ತೆಗಿತಾನೇ ಇದ್ರದು, ಇನ್ನೂ ಸಿಗೋದಿಲ್ಲ ಅಂತ ಹೇಳಿಬಿಟ್ಟು. ಇನ್ನು ಮಿಕ್ಕಿದ್ದು ನಾಳೆ ಹಾಕ್ತೀನಿ ಅಥವಾ ನಾಡಿದ್ದು ಹಾಕ್ತೀನಿ. ಬಾ.